ನಮಸ್ಕಾರ ಪ್ರೇಕ್ಷಕರೇ, welcome to SmileTalk Paramedical channel. Friends, ಈ ವಿಡಿಯೋದಲ್ಲಿ NHM ಅಡಿಯಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಕಚೇರಿ ಮಡಿಕೇರಿ, ಕೊಡಗು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಸಂಘ ಇವರ ವತಿಯಿಂದ ವಿವಿಧ ಹುದ್ದೆಗಳನ್ನು ಇಲ್ಲಿ ಪತ್ರಿಕಾ ಪ್ರಕಟಣೆಯನ್ನು ಹೊರಡಿಸಲಾಗಿದೆ. ಸೊ ಈ ಒಂದು ಪತ್ರಿಕಾ ಪ್ರಕಟಣೆಯಲ್ಲಿ ಏನೆಲ್ಲ ಮಾಹಿತಿ ಇದೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂತಹ ಒಂದು ಡೀಟೇಲ್ಸನ್ನು ಹೇಳ್ತೇನೆ. ಆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಸೊ ಈ ಒಂದು ವಿಡಿಯೋದಲ್ಲಿ Paramedical, GNM nursing, ANM nursing ಮತ್ತು BSc ನರ್ಸಿಂಗಿಗೆ ಸಂಬಂಧಿಸಿದಂತಹ ಏನಪ್ಪ ಅಂತಂದರೆ ಇಲ್ಲಿ ಹುದ್ದೆಗಳನ್ನು ವಿವರಗಳನ್ನು ಮಾತ್ರ ಇಲ್ಲಿ ನಾನು ಇದನ್ನು ಮಾಡ್ತೇನೆ. ರಿಮೈನಿಂಗ್ ಭಾಳಷ್ಟು ಹುದ್ದೆಗಳನ್ನು ಬೇರೆ ಬೇರೆ ಒಂದು ಕ್ವಾಲಿಫಿಕೇಷನ್ ಮೇಲೆ ಕರೆಯಲಾಗಿದೆ. ಅವುಗಳನ್ನು ನಾನು ಸ್ಕಿಪ್ ಮಾಡ್ತಾ ಹೋಗ್ತೇನೆ. ಸೊ ಇಲ್ಲಿ ಮೊದಲಿಗೆ ನೋಡೋಣ ಏನಿದೆ ಅಂಥೇಳಿ. ಪತ್ರಿಕಾ ಪ್ರಕಟಣೆ ಏನು ಕೊಟ್ಟಿದ್ದಾರೆ ಅಂತಂದರೆ, ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಅಡಿಯಲ್ಲಿ ಗುತ್ತಿಗೆ ಆಧಾರದ ಮೇಲೆ ಈ ಕೆಳಕಂಡ ಹುದ್ದೆಗಳನ್ನು NHM ಮಾರ್ಗ ಸೂಚಿ ಅನ್ವಯ ನಿಯಮಾನುಸಾರ ಭರ್ತಿ ಮಾಡಲು ಅರ್ಹ ಅಭ್ಯರ್ಥಿಗಳಿಗೆ 22-7-2024 ಬೆಳಗ್ಗೆ 10 ಗಂಟೆಗೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಕಚೇರಿ ಈ ಒಂದು ಇದಕ್ಕೆ ನೇರ ಸಂದರ್ಶನಕ್ಕೆ ಆಹ್ವಾನಿಸಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಹುದ್ದೆಗಳು ಮಕ್ಕಳ ತಜ್ಞರಿದ್ದಾರೆ, ಅರವಳಿಕೆ ಇದೆ, ಸ್ತ್ರೀ ತಜ್ಞರು ಮತ್ತು ಜನರಲ್ ಮೆಡಿಸಿನ್ಸ್. ಇವರೆಲ್ಲ MBBS, MD ಆದವರು ಬರ್ತಾರೆ. MBBS ವೈದ್ಯರು ಕೂಡ ಇದು MBBS, MD ಆದವರು ಕೂಡ ಬರ್ತಾರೆ. ಸೊ ಆರನೇ ಪಾಯಿಂಟಿಂದ ಇಲ್ಲಿಂದ ಹುದ್ದೆ ಸ್ಟಾರ್ಟ್ ಆಗುತ್ತೆ. ಆರನೇ ಪಾಯಿಂಟು ಪ್ರಾಥಮಿಕ ಆರೋಗ್ಯ ಸುರಕ್ಷಾಧಿಕಾರಿಗಳು. ಹುದ್ದೆ ಇಲ್ಲಿ ಒಂದಿದೆ, ಒಂದೇ ಒಂದು ಹುದ್ದೆ ಇದೆ. ಪ್ರಾಥಮಿಕ ಆರೋಗ್ಯ ಕೇಂದ್ರ ಬಿರುನಾಣಿಯಲ್ಲಿ ANM ಅಥವಾ GNM nursing ಆಗಿರಬೇಕು ಮತ್ತು ರಿಜಿಸ್ಟ್ರೇಷನ್ ಕೂಡ ಆಗಿರಬೇಕು. ಸ್ಯಾಲ್ರಿ ₹14,044 ಇದೆ. ಸಾಮಾನ್ಯ ಇದು ಪರಿಶಿಷ್ಟ ಜಾತಿ ಸಾಮಾನ್ಯ ಒಂದು ಸೀಟನ್ನು ಇಲ್ಲಿ ಕೊಡಲಾಗಿದೆ. ಸೊ ನೆಕ್ಸ್ಟ್ ಯಾವುದಂತಂದ್ರೆ ಇಲ್ಲಿ RKSK counsellors ಅಂತಿದೆ. ಇದು ಕೂಡ ಇದು ಸೋಷಿಯಲ್ MSW ಆದವರಿಗೆ ಮಾಹಿತಿ ಇದನ್ನು ಕೊಡಲಾಗುತ್ತದೆ. ನೆಕ್ಸ್ಟು ಎಂಟನೇದು ನೇತ್ರ ಸಹಾಯಕರು ಅಥವಾ ಔಷಧಿ ವಿತರಕರು, RBSK ಅಡಿಯಲ್ಲಿ ಒಂದು ಹುದ್ದೆಯನ್ನು ಕರೆಯಲಾಗಿದೆ. ಸೊ ಇಲ್ಲಿ ಡಿಪ್ಲೊಮಾ ಆಪ್ಟೋಮೆಟ್ರಿ, ಡಿಪ್ಲೊಮಾ ಆಪ್ಥಾಲ್ಮಿಕ್ ಏನಿದೆ ನಮ್ಮದು DOT course ಅವರುಗಳಿಗೆ ಅಥವಾ D pharmacy, B pharmacy ಆದವರು ಇದರಲ್ಲಿ ಪ್ರಯತ್ನ ಮಾಡ್ಬೋದು. ಒಂದು ಹುದ್ದೆ ಪರಿಶಿಷ್ಟ ಜಾತಿ ಅಭ್ಯರ್ಥಿಗಳಿಗೆ ₹14,044 ಇದೆ. ನೆಕ್ಸ್ಟ್ ಇರೋದು ಒಂಬತ್ತನೇ ಪಾಯಿಂಟ್ ನೋಡ್ತಿರ್ಬೋದು ನೀವು, ಶುಶ್ರೂಷಕ ಅಧಿಕಾರಿಗಳು. ಸೊ ಶುಶ್ರೂಷಕ ಅಧಿಕಾರಿಗಳು 10 ಹುದ್ದೆಗಳನ್ನು ಕೊಡಲಾಗಿದೆ. 10 ಹುದ್ದೆಗಳಿದಾವೆ ಇಲ್ಲಿ. ಸೊ ಇಲ್ಲಿ MSc nursing, BSc nursing, GNM nursing ಯಾವ್ದಾದ್ರು ಒಂದು ಹುದ್ದೆ ಪದವಿಯನ್ನು ಹೊಂದಿರಬೇಕು.
ಸೊ ಇಲ್ಲಿ ಏನು ಮಾಡಿದ್ದಾರೆ ಅಂತಂದರೆ, ಹುದ್ದೆಗಳ ವರ್ಗೀಕರಣವನ್ನು ಕೊಡಲ. ಈ ಸ್ಯಾಲ್ರಿ ನೋಡ್ಬೋದು ಇಲ್ಲಿ, ₹14,186 ಇದೆ. ಗ್ರಾಮೀಣ ಅಭ್ಯರ್ಥಿಗಳೆರಡು, ಮಹಿಳೆಗೆ ಒಂದು, ಅಂಗವಿಕಲರಿಗೆ ಒಂದು, ಪ್ರವರ್ಗ ಒಂದು, ಸಾಮಾನ್ಯ ಒಂದು, ಈ ಥರ ಹುದ್ದೆಗಳನ್ನು ವರ್ಗೀಕರಣ ಮಾಡಲಾಗಿದೆ. ಮತ್ತು ಸಾಮಾನ್ಯ ಅಭ್ಯರ್ಥಿಗಳಿಗೆ ಐದು ಹುದ್ದೆಗಳನ್ನು ಇಲ್ಲಿ ವರ್ಗೀಕರಣ ಮಾಡಲಾಗಿದೆ. ನೆಕ್ಸ್ಟು ಜಿಲ್ಲಾ ಎಎಮ್ ಮತ್ತು ಇ ವ್ಯವಸ್ಥಾಪಕರು. ಇದು ಕೂಡ ಏನಂತಂದರೆ ಬೇರೆ ಒಂದು ಕ್ವಾಲಿಫಿಕೇಷನ್ ಆಗಿರಬೇಕು. ನೆಕ್ಸ್ಟು ಕಿರಿಯ ಆರೋಗ್ಯ ಶಾಲಾ ತಂತ್ರಜ್ಞರು, ಅಂದರೆ ಜೂನಿಯರ್ ಲ್ಯಾಬ್ ಟೆಕ್ನಾಲಜಿಸ್ಟ್ಗೆ ಇಲ್ಲಿ ಏನು ಹುದ್ದೆ ಅರ್ಹತೆ ಕರೆದಿದ್ದಾರೆ ಅಂತಂದರೆ MSc, BSc MLT, ಅದೇ ಸ್ಟೇಟ್ ಪ್ಯಾರಾಮೆಡಿಕಲ್ ಬೋರ್ಡ್, 2 ವರ್ಷ ಲ್ಯಾಬ್ ಎಕ್ಸ್ಪೀರಿಯನ್ಸ್ ಡಯಾಗ್ನೋಸ್ಟಿಕ್ಕಲ್ಲಿ ಅಂತ ಕೇಳ್ತಾ ಇದ್ದಾರೆ. ಸೊ ಅಥವಾ ಡಿಪ್ಲೊಮಾ ಲ್ಯಾಬ್ ಟೆಕ್ನಿಷಿಯನ್ಸ್ ಆದರೂ ಕೂಡ ನಡೀತದೆ. 2 ವರ್ಷ ಎಕ್ಸ್ಪೀರಿಯನ್ಸ್ ಆಗಿರಬೇಕು. ₹16,100 ಸ್ಯಾಲ್ರಿ ಇದೆ. ಸೊ ಒಟ್ಟು ಹುದ್ದೆಗಳು ಇಲ್ಲಿ ಕೊಟ್ಟಿರುವಂಥದ್ದು ಒಂದು ಹುದ್ದೆಯನ್ನು ಇಲ್ಲಿ ಕೊಡಲಾಗಿದೆ. ಓಕೆ, ಸೊ ಇಲ್ಲಿ BSc MLT ಅಥವಾ ಲ್ಯಾಬ್ ಟೆಕ್ನಿಷಿಯನ್ DMLT ಆಗಿರಬೇಕು, ಎರಡರಲ್ಲಿ ಒಂದು. ನೆಕ್ಸ್ಟು ಕಿರಿಯ ಶಾಲಾ ತಂತ್ರಜ್ಞರು. ಅಂದರೆ ಇಲ್ಲಿ ಏನಿದೆ, ಬೇರೆ ಬೇರೆ ಒಂದು ಇದರ ಮೇಲೆ, ಡಿಪಾರ್ಟ್ಮೆಂಟ್ ಮೇಲೆ ಡಿವೈಡ್ ಮಾಡಲಾಗಿದೆ. ಸೊ ನೆಕ್ಸ್ಟು ಕಿರಿಯ ಶಾಲಾ ಮತ್ತು ಜೂನಿಯರ್ ಲ್ಯಾಬ್ ಟೆಕ್ನಾಲಜಿಸ್ಟು ಎರಡು ಹುದ್ದೆಗಳು, ಒಟ್ಟು ಮೂರು ಹುದ್ದೆಗಳಿದಾವೆ ಇಲ್ಲಿ. ಇಲ್ಲಿ ಕೂಡ ಏನಂತಂದರೆ ₹12,884, ₹840 ಸ್ಯಾಲ್ರಿ ಕೊಡಲಾಗಿದೆ. ಸಾಮಾನ್ಯ ಒಂದು, ಸಾಮಾನ್ಯ ಮಹಿಳೆ ಒಂದು, ಎರಡು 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 ಹುದ್ದೆಗಳನ್ನು ಇಲ್ಲಿ ಕೊಡಲಾಗಿದೆ. ಇದಕ್ಕೂ ಕೂಡ ಲ್ಯಾಬ್ ಟೆಕ್ನಾಲಜಿಸ್ಟ್ ಅಂದರೆ DMLT, SSLC ಅಥವಾ PUC ಮೇಲೆ ಆಗಿರಬೇಕು. ನೆಕ್ಸ್ಟ್ ಇಲ್ಲಿ ಕ್ವಾಲಿಟಿ ಕಂಟ್ರೋಲ್ ಇದ್ದಾವೆ ಮತ್ತು ಡಿಸ್ಟಿಕ್ ಎಪಿಡೆಮಿಯಾಲಜಿಸ್ಟು, ಆ ಡಿಸ್ಟಿಕ್ ಎಪಿಡೆಮಿಯಾಲಜಿಸ್ಟು ಮತ್ತು ಡಿಸ್ಟಿಕ್ ಕ್ವಾಲಿಟಿ ಅಶೂರೆನ್ಸ್, ಇವುಗಳು MBBS ಇದ್ದಾವೆ. ಮತ್ತು ಇಲ್ಲಿ ಎಪಿಡೆಮಿಯಾಲಜಿಸ್ಟು MPH ಆದವ್ರಿಗೆ, ಆಮೇಲೆ ಎಪಿಡೆಮಿಯಾಲಜಿಸ್ಟ್ ಕೂಡ ಎಂ ಪಿ ಇದೇನಪ್ಪ ಅಂದರೆ MPH ಆದವ್ರಿಗೆ ಕೊಡಲಾಗಿದೆ. ಸೊ ಇದು ಆರೋಗ್ಯ ಮತ್ತು ಕ್ಷೇಮ ಕೇಂದ್ರ ಈ ಸಂಯೋಜಕರು, ಅಂದರೆ BDS, BBS, BS, BUMS ಆದವರಿಗೆ ತೊಗೊಳ್ಳಲಾಗಿದೆ. ಸೊ ನೆಕ್ಸ್ಟ್ ಇಲ್ಲಿ ಸೂಚನೆಗಳು ಏನೆಲ್ಲ ಇದಾವೆ? ಸೂಚನೆಗಳು 22/2024ರಂದು, ಅಂದರೆ ಇದೇ ತಿಂಗಳು 22ನೇ ತಾರೀಕಿಗೆ ಬೆಳಗ್ಗೆ 10ರಿಂದ 12 ಗಂಟೆವರೆಗೆ ಅರ್ಜಿಗಳನ್ನು ವಿತರಿಸಲಾಗುವುದು. ಅರ್ಜಿ ಆಗಿಂದಾಗೆ ಕೊಡ್ತಾರೆ, ನಂತರ ಬಂದವರಿಗೆ ಪರಿಗಣಿಸುವುದಿಲ್ಲ. ಆಮೇಲೆ ಎಲ್ಲರೂ ಏನು ಮಾಡಬೇಕಂದ್ರೆ ಒಂದು ಸೆಟ್ ಒರಿಜಿನಲ್ ಜೆರಾಕ್ಸು, ಒಂದು ಸೆಟ್ಟು ಜೆರಾಕ್ಸ್ಗಳನ್ನು ತೊಗೊಂಬರ್ಬೇಕು. ಒರಿಜಿನಲ್ ಪ್ಲಸ್ ಜೆರಾಕ್ಸ್ಗಳನ್ನು ತೊಗೊಂಬರ್ಬೇಕು ಸಂದರ್ಶನಕ್ಕೆ. ಅದೇ ದಿನ 12 ಗಂಟೆಗೆ ಏನು ಮಾಡಲಾಗುತ್ತೆ ಅಂದರೆ ಇಂಟರ್ವ್ಯೂವನ್ನು ಕರೀಲಾಗುತ್ತೆ. ಹುದ್ದೆಗೆ ತಕ್ಕಂಥ ವಿದ್ಯಾರ್ಥಿಯನ್ನು ಪರಿಗಣಿಸಿ ಕಡ್ಡಾಯವಾಗಿ. ಆಮೇಲೆ ಅದಕ್ಕೆ ಹುದ್ದೆಗೆ ಏನು ಹೇಳಿದಾರೆ ಅದನ್ನಷ್ಟು ತೊಗೊಳ್ದು. ಉದಾಹರಣೆಗೆ ಇಲ್ಲಿ DMLT, BSc MLT ಅಂತ ಕೇಳಿದಾರೆ. MSc MLT ಹಚ್ಚಿದರೆ ಅದನ್ನು ಕನ್ಸಿಡರ್ ಮಾಡೋಂಗಿಲ್ಲ. ಅದೇನಿದೆ ಅದನ್ನು ತೊಗೊತೀವಿ. ನೇಮಕಾತಿ NHM ನಿಯಮಾನುಸಾರ ಇರುತ್ತೆ. ಆಮೇಲೆ ಕಡ್ಡಾಯವಾಗಿ ಜಾತಿ ಪ್ರಮಾಣ ಪತ್ರ ಮತ್ತು ರೋಸ್ಟರ್ ಕಮ್, ಅಂದರೆ ಪರ್ಸೆಂಟೇಜು ಮತ್ತು ಜಾತಿ ಆಧಾರದ ಮೇಲೆ ನಾವು ಇದನ್ನು ಸೀಟ್ಗಳನ್ನು ಡಿವೈಡ್ ಮಾಡಿ ಇದನ್ನು ಮಾಡ್ತೀವಿ, ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಒಂದು ವರ್ಷ ಅವಧಿಗೆ ಮಾತ್ರ ಖಾಲಿ ಇರುವ ಸದರಿ ಅಭ್ಯರ್ಥಿ ಮಾಡ್ಕೊಳ್ಳೋ ಅಂದರೆ ಭರ್ತಿ ಒಂದು ವರ್ಷಕ್ಕೆ ತಕ್ಕಂತೆ, ಅದು ಪ್ರತಿ ವರ್ಷ ಇರುತ್ತೆ, ಮತ್ತು ರಿನ್ಯೂವಲ್ ಆಗ್ತಾ ಇರುತ್ತೆ, ಬಟ್ ಒಂದು ವರ್ಷಕ್ಕೆ ತಕ್ಕಂತೆ ಅಂತ ಇವ್ರು ಹೇಳ್ತಾ ಇದ್ದಾರೆ. ಸೊ ವೈದ್ಯರು ಆಮೇಲೆ ತಜ್ಞ ಅರೆ ವೈದ್ಯಕೀಯರುಗಳಿಗೆ ನೇರ ಸಂದರ್ಶನ ಅವಕಾಶ ಇರುವುದಿಲ್ಲ. ಅಂಥವ್ರುಗಳಿಗೆ ಏನಾಗುತ್ತೆ, ನಿತ್ಯ ತನಕ ಎಲ್ಲಿಪ್ಪ ಅಂತಂದರೆ ಭರ್ತಿಯಾಗುವ ತನಕ ನಿತ್ಯ ನೇರ ಸಂದರ್ಶನ ಅವಕಾಶ ಇರುತ್ತದೆ. ಅಂದರೆ ಇವರುಗಳಿಗೆ ಮಾತ್ರ, ವೈದ್ಯರು ಮತ್ತು ತಜ್ಞ ವೈದ್ಯರುಗಳಿಗೆ. ಸೊ ಆ ಭರ್ತಿ ಸೀಟ್ ಫುಲ್ ಆಗೋ ತನಕನೂ ಕೌನ್ಸ್ಲಿಂಗ್ ಅದು ಏನು ಮಾಡ್ತಾರೆ ಅಂದರೆ ಇಂಟರ್ವ್ಯೂ ಮಾಡ್ತೀವಿ. ಸೊ ಹೆಚ್ಚಿನ ಮಾಹಿತಿಗಾಗಿ ನೀವು ಏನು ಮಾಡ್ಬೋದು ಅಂತಂದರೆ ಇಲ್ಲಿ ಕೊಟ್ಟಿರುವಂಥ ವಿಳಾಸಕ್ಕೆ, ಓಕೆ, ಕಾಲ್ ಮಾಡ್ಬೋದು, ಮತ್ತು ಅಲ್ಲಿ ಹೋಗಿ ವಿಸಿಟ್ ಕೂಡ ಮಾಡ್ಬೋದು. ಉಪಾಧ್ಯಕ್ಷ ಹಾಗೂ ಸದಸ್ಯ ಕಾರ್ಯದರ್ಶಿ, ಜಿಲ್ಲಾ ಆರೋಗ್ಯ ಸಂಘ, ಕೊಡಗು ಜಿಲ್ಲೆ, ಮಡಿಕೇರಿ ಅಂತ ಇದೆ. ಓಕೆ, ಇದು ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. Thank you.